ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ ಹನ್ನೆರಡರಲ್ಲಿ ಜನಿಸಿರ್ತಕ್ಕಂಥವರ ಬಗ್ಗೆ ವಿಚಾರಗಳನ್ನು ತಿಳಿಸ್ತಾ ಇದೆ. ಈ ಹನ್ನೆರಡರ ಸಂಖ್ಯೆ ಒಂದು ಸೂರ್ಯನ ಸಂಖ್ಯೆಗೆ ಬರ್ತತೆ, ಎರಡು ಚಂದ್ರನ ಸಂಖ್ಯೆಗೆ ಬರ್ತತೆ, ಎರಡನ್ನು ಕೂಡಿದಾಗ ಮೂರು ಸಂಖ್ಯೆ ಬರ್ತದೆ. ಇದು ಗುರುವಿನ ಸಂಖ್ಯೆ ಅಂತೇಳಿ ನಾವು ಕರಿಬಹುದು. ಈ ಹನ್ನೆರಡನೇ ತಾರೀಕು ಜನನವಾಗಿರೋರಿಗೆ ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ನಲವತ್ತ ಎಂಟು, ಐವತ್ತೇಳು, ಅರವತ್ತ ಆರು ಈ ವರ್ಷಗಳು ತುಂಬ ಶುಭಪ್ರದವಾಗಿ ಇರ್ತವೆ. ಈ ವರ್ಷಗಳಲ್ಲಿ ಏನಾದರೂ ಗುರಿ ಸಾಧಿಸಲಿಕ್ಕೆ ಅಥವಾ ಮನೆ ಕಟ್ತಕ್ಕಂಥದ್ದು, ಮದುವೆ ಆಗ್ತಕ್ಕಂಥದ್ದಕ್ಕೆಲ್ಲದಕ್ಕೂ ಶುಭಪ್ರದವಾಗಿ ಇರ್ತದೆ. ಇದನ್ನು ಲಕ್ಕಿ ನಂಬರ್ ಅಂತೇಳಿ ನಾವು ಕರಿತೇವೆ. ಅಂದರೆ ಟೋಟಲಾಗಿ ಕೂಡಿದಾಗ ಬರ್ತಕ್ಕಂಥ ಮೂರು ಸಂಖ್ಯೆ ಲಕ್ಕಿ ನಂಬರ್ ಆಗೋದ್ರಿಂದ ನಿಮ್ಮ ಈಗ ಹೇಳಿದಂಥ ವರ್ಷಗಳ ಸಂಖ್ಯೆಯನ್ನು ಕೂಡಿದಾಗಲೂ ಸಹ ಮೂರೇ ಬರೋದ್ರಿಂದ ಈ ಸಂಖ್ಯೆಗಳು ನಿಮಗೆ ಅದೃಷ್ಟದಾಯಕವಾಗಿ ಇರ್ತದೆ. ಇನ್ನು ಈ ಹನ್ನೆರಡನೇ ಸಂಖ್ಯೆಗೆ ಗುರು ಅಧಿಪತಿಯಾಗಿರೋದ್ರಿಂದ ಹಳದಿ ಕಲ್ಲರು ತುಂಬ ಶುಭಪ್ರದವಾಗಿ ಇರ್ತದೆ. ಹಾಗೆ ಗುರುವಾರಗಳಂದು ಯಾವುದೇ ಕಾರ್ಯವನ್ನು ಶುಭ ಸಮಯದಲ್ಲಿ ಮಾಡಿದರೆ ಅದರ ಫಲಾಫಲಗಳು ಹೆಚ್ಚಾಗಿ ನಿಮಗೆ ಸಿಗುವ ಸಾಧ್ಯತೆ ಇರ್ತದೆ. ಇಲ್ಲಿ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕಗಳು ಗುರುವಾರ, ಸೋಮವಾರ, ಭಾನುವಾರ ಈ ದಿನಗಳಲ್ಲಿ ಬಂದಾಗ ಅದಕ್ಕೆ ಪವರ್ ಜಾಸ್ತಿ ಇರ್ತದೆ. ಆ ದಿನಗಳು ನಿಮಗೆ ಶುಭಪ್ರದಗಳಾಗೋದ್ರಿಂದ, ಈ ದಿನಾಂಕಗಳು ನಿಮಗೆ ಶುಭವಾಗಿರೋದ್ರಿಂದ ಸಾಮಾನ್ಯವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಇನ್ನು ನಿಮ್ಮ ಜನ್ಮ ದಿನಾಂಕಕ್ಕೆ ಜೀವನ ಸಂಗಾತಿಯ ಸಂಖ್ಯೆಗಳನ್ನು ನೋಡೋದಾದರೆ ಮೂರನೇ ತಾರೀಕು ಜನನವಾಗಿರ್ತಕ್ಕಂಥವರು ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು, ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರ ಜನ್ಮ ದಿನಾಂಕದವರು, ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟರ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿರ್ತಾರೆ. ಈ ಜನ್ಮ ದಿನಾಂಕದವರೊಟ್ಟಿಗೆ ನೀವು ವಿವಾಹ ಆಗೋದ್ರಿಂದ ಸಾಮಾನ್ಯವಾಗಿ ಮನಸ್ತಾಪಗಳು ಕಡಿಮೆಯಾಗಿ ಅನ್ಯೋನ್ಯವಾಗಿ ಇರ್ತೀರಿ. ನಿಮ್ಮ ಜನ್ಮ ದಿನಾಂಕಕ್ಕೆ ಶತ್ರು ಸಂಖ್ಯೆ ಅಂತಕ್ಕಂಥದ್ದಾಗಿ ನೋಡಿದಾಗ ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ಜನ್ಮ ದಿನಾಂಕದವರು ಹಾಗೂ ಆರು ಹದಿನೈದು ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು ಅಷ್ಟೊಂದು ಉತ್ತಮವಾಗಿ ಹೊಂದಾಣಿಕೆ ಆಗೋದಿಲ್ಲ. ಈ ಜನ್ಮ ದಿನಾಂಕದವರೊಟ್ಟಿಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ವ್ಯವಹಾರ ಮಾಡೋದು ಬಹಳ ಒಳ್ಳೆಯದು. ಇನ್ನು ನಿಮಗೆ ಶುಭ ದಿನಗಳು ಅಂತಕ್ಕಂಥದ್ದಾಗಿ ನಾವು ನೋಡುವಾಗ ಸೋಮವಾರ, ಮಂಗಳವಾರ, ಗುರುವಾರ, ಭಾನುವಾರ ತುಂಬ ಶುಭಪ್ರದವಾಗಿ ಇರ್ತವೆ. ಈ ದಿನಗಳಲ್ಲಿ ನಿಮಗೆ ಉತ್ತಮ ಫಲಾಫಲಗಳು ಸಿಗ್ತವೆ. ಉತ್ತಮ ಸಮಯದಲ್ಲಿ ನಿಮ್ಮ ಕಾರ್ಯಗಳನ್ನು ಮಾಡೋದು ಬಹಳ ಒಳ್ಳೆಯದು. ಇನ್ನು ನಿಮ್ಮ ರಾಶಿಗೆ ಅಂದರೆ ನಿಮ್ಮ ಜನ್ಮ ದಿನಾಂಕಕ್ಕೆ ದಿಕ್ಕನ್ನು ನೋಡುವಾಗ ಗುರು ಈಶಾನ್ಯ ದಿಕ್ಕಿಗೆ ಅಧಿಪತಿಯಾಗಿರೋದ್ರಿಂದ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ದಿಕ್ಕುಗಳು ಶುಭಪ್ರದವಾಗಿ ಇರ್ತವೆ. ಹಾಗೆ ಪೂರ್ವ ದಿಕ್ಕು ಸಹ ನಿಮಗೆ ಶುಭಪ್ರದವಾಗಿ ಇರ್ತದೆ. ಇನ್ನು ವಿಶೇಷವಾಗಿ ನಿಮ್ಮ ಜನ್ಮ ದಿನಾಂಕಕ್ಕೆ ಇನ್ನೂ ಜೀವನ ಸಂಗಾತಿಯ ಸಂಖ್ಯೆಗಳು ಅಂತ ನೋಡಿದಾಗ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರ ಜನ್ಮ ದಿನಾಂಕದವರು ಸಹ ಹೊಂದಾಣಿಕೆ ಆಗ್ತಾರೆ. ಸೇಮ್ ಆ್ಯಟಿಟ್ಯೂಡ್ ಅಂದರೆ ಒಂದೇ ರೀತಿಯ ಸ್ವಭಾವ, ವ್ಯಕ್ತಿತ್ವಕ್ಕೆ ಈ ಜನ್ಮ ದಿನಾಂಕದವರು ಬರ್ತಾರೆ. ಈ ಜನ್ಮ ದಿನಾಂಕ ಕುಜನಿಗೆ ಸಂಬಂಧಪಟ್ಟ ರಾಶಿ ಆಗಿರೋದ್ರಿಂದ ಕುಜ ಮತ್ತು ಗುರು ಒಟ್ಟಿಗೆ ಸೇರಿದರೆ ಗುರು ಮಂಗಳ ಯೋಗ ಅಂತಲೂ ಕರೀತಾರೆ. ಈ ಜನ್ಮ ದಿನಾಂಕದವ್ರನ್ನೂ ಸಹ ನೀವು ವಿವಾಹ ಆಗೋದ್ರಿಂದ ಅನ್ಯೋನ್ಯವಾಗಿ ಇರ್ತೀರಿ. ಇನ್ನು ವಿಶೇಷವಾಗಿ ನೀವು ಸಂಕಷ್ಟಗಳ ಸಮಯದಲ್ಲಿ ವಿಷ್ಣು ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಈಶ್ವರನ ಪೂಜೆ ಕೊಡ್ತಕ್ಕಂಥದ್ದು, ಅಥವಾ ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯರ ಕ್ಷೇತ್ರ ಅಥವಾ ಸಾಯಿಬಾಬಾ ಮಂದಿರಗಳಲ್ಲಿ ಗುರುವಾರಗಳಂದು ಹಳದಿ ಹೂವು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು, ಇಲ್ಲ ಅಶ್ವತ್ಥ ವೃಕ್ಷಕ್ಕೆ ಗುರುವಾರಗಳಂದು ಹನ್ನೆರಡು ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ಸಂಖ್ಯೆಯವರಿಗೆ ಸ್ಪಷ್ಟ ಅಂದರೆ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥ ಮನಸ್ಸು ಜಾಸ್ತಿ ಇರ್ತತೆ. ನ್ಯಾಯ, ನೀತಿ, ಧರ್ಮಕ್ಕೆ ತುಂಬ ಬೆಲೆಯನ್ನು ಕೊಡ್ತಾರೆ. ಇನ್ನೊಬ್ಬರ ಸಂಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನೋಭಾವನೂ ಇವ್ರ ಇವರಲ್ಲಿ ಇರ್ತತೆ. ಶಿಕ್ಷಣ ಕ್ಷೇತ್ರದಲ್ಲಿ, ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ಇವರ ಆಸಕ್ತಿ ಹೆಚ್ಚಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.